ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಧಾರಾಕಾರವಾಗಿ ಮಳೆಯಾಗುತ್ತಿರುವ ಸಂಬಂಧ ರಾಜ್ಯದ ನದಿಗಳು ತುಂಬಿ ಹರಿಯುತ್ತಿವೆ. ಮಹಾರಾಷ್ಟ್ರದಲ್ಲಿ ಸತತ ಮಳೆಯಾಗಿರುವ ಹಿನ್ನೆಲೆ ಕೃಷ್ಣಾ ನದಿ ಒಳಹರಿವು ಹೆಚ್ಚಾಗಿದ್ದು, ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಸವ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಪ್ರವಾಹ ಭೀತಿಯನ್ನು ಎದುರಿಸಲು ಜಿಲ್ಲಾಡಳಿತ ಸಜ್ಜಾಗಿದ್ದು, ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುತ್ತಿದೆ.
ಮೇಲ್ಭಾಗದಲ್ಲಿ ಸತತವಾಗಿ ಮಳೆ ಆಗ್ತಿರೋದ್ರಿಂದ ಆಲ್ಮಟ್ಟಿ ಡ್ಯಾಮಿಂದ ನಾರಾಯಣಪುರ ಡ್ಯಾಮ್ಗೆ ಸತತವಾಗಿ ಇನ್ಫ್ಲೋ ಹೆಚ್ಚಾಗ್ತಾ ಇದೆ.
ಈ ಕುರಿತು ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ, ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಲಾಗಿದ್ದು, ಪ್ರವಾಹದ ಭೀತಿ ಎದುರಿಸುತ್ತಿರುವ ಎಂಬತ್ತು ಗ್ರಾಮಗಳನ್ನು ಗುರುತು ಮಾಡಲಾಗಿದೆ.
ಸೊ ಇಲ್ಲಿವರೆಗೂ ಸಹ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಆ ಥರ ನಮಗೆ ಒಳಹರಿವು ಬರ್ತಿದೆ.
ನದಿ ದಂಡೆ ಸುತ್ತ ಹೋಗದಂತೆ ಹಾಗೂ ಪ್ರವಾಹ ಕುರಿತು ಜನಜಾಗೃತಿ ಮೂಡಿಸುತ್ತಿದ್ದು, ಸಕಲ ಸುರಕ್ಷತೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಈಗ ನಿನ್ನೆಯಿಂದ ಸುಮಾರು ನಮಗೆ ಅರವತ್ತೈದು ಸಾವಿರಷ್ಟು ಆಲ್ಮಟ್ಟಿ ಡ್ಯಾಮಿಂದ ನಾರಾಯಣಪುರ ಡ್ಯಾಮ್ಗೆ ಒಳಹರಿವು ಬರ್ತಾ ಇದೆ. ಮತ್ತು ನಾರಾಯಣಪುರ ಡ್ಯಾಮಿಂದಾನು ಸಹ ಗ್ರ್ಯಾಜುವಲಿ ಒಳಹರಿವು ಹೆಚ್ಚಾಗ್ತಾ ಇದೆ. ಮೂರು ದಿವಸ ಕೆಳಗಡೆ ಒಂಬತ್ತೆರಡು ಕ್ಯೂಸೆಕ್ಸ್ ಏನಿತ್ತು, ಈಗ ಕಂಟಿನ್ಯೂಸ್ ಆಗಿ ಪ್ರಮಾಣ ಇನ್ ಒಳಹರಿವು ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ನಾರಾಯಣಪುರ ಡ್ಯಾಮಿಂದ ಇವತ್ತಿಗೆ ಅರವತ್ತೆಂಟು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನೀರಿನ ಬಿಡುಗಡೆ ಪ್ರಮಾಣ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಯ ಪ್ರತ್ಯೇಕವಾಗಿ ಈ ಎಂಬತ್ತು ಗ್ರಾಮಗಳ ಸಾರ್ವಜನಿಕರಿಗೆಲ್ಲರಿಗೂ ನಮ್ಮ ವಿನಂತಿ ಏನಂದರೆ, ನದಿ ದಂಡದಲ್ಲಿ ನೀರಿನ ಬಿಡುಗಡೆ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಸಾಧ್ಯವಾದಷ್ಟು ಯಾರೂ ಸಹ ನದಿ ದಂಡಿಗೆ ಹತ್ತಿರಗೆ ಹೋಗಬೇಡಿ ಮತ್ತು ಎಚ್ಚರ ವಹಿಸಿ ಅಂತ ಈ ಮೂಲಕ ತಮ್ಮೆಲ್ಲರೂ ಜಿಲ್ಲಾಡಳಿತ ವತಿಯಿಂದ ವಿನಂತಿಸಿಕೊಳ್ತೀನಿ.